ಹೊನ್ನಕಿರಣ ನ್ಯೂಸ್ ಚಾನಲ್ಗೆ ಸ್ವಾಗತ. ನಾನು ಬಸಮ್ಮ ಹಿರೂರ್. ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಜಯಪುರದಲ್ಲಿ ಸಂಕ್ರಾಂತಿ ಹಬ್ಬದ ಜೊತೆಗೆ ಶ್ರೀ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಮಂಗಳವಾರ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕುಟುಂಬದ ನೇತೃತ್ವದಲ್ಲಿ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಎದುರು ಭೋಗಿ ಪೂಜೆ ಹಮ್ಮಿಕೊಳ್ಳಲಾಯಿತು. ಸಂಕ್ರಾಂತಿ ಹಬ್ಬದಂದು ತಿನಿಸಿನ ವಿಷಯಕ್ಕೆ ಬಂದರೆ ಎಳ್ಳು ತನ್ನ ಆಧಿಪತ್ಯ ಸಾಧಿಸುತ್ತದೆ. ವರ್ಷದ ಇತರೆ ದಿನಗಳಲ್ಲಿ ನೇಪಥ್ಯಕ್ಕೆ ಸರಿಯುವ ಎಳ್ಳು ಸಂಕ್ರಾಂತಿಯಂದು ಮಾತ್ರ ಮುನ್ನೆಲೆಗೆ ಬರುತ್ತದೆ. ಬೇರೆ ಬೇರೆ ಖಾದ್ಯ ತಯಾರಿಕೆಯಲ್ಲಿ ಅಗತ್ಯವಿದ್ದರೆ ಮಾತ್ರವೇ ಸ್ವಲ್ಪವೇ ಬಳಕೆಯಾಗುವ ಎಳ್ಳಿನದ್ದೇ ಈ ಸಮಯದಲ್ಲಿ ಪಾರಮ್ಯ. ಅಡುಗೆ ಮನೆ, ಸ್ನಾನದ ಮನೆಯಲ್ಲೂ ಎಳ್ಳಿಗೆ ಅಗ್ರಪಟ್ಟ. ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತನಾಡಿ ಎಂಬ ಮಾತು ಎಳ್ಳು ಬೀರುವವರ ಬಾಯಲ್ಲಿ ನಲಿದಾಡುತ್ತವೆ. ಕರ್ನಾಟಕದ ಬಹುತೇಕರ ಮನೆಗಳಲ್ಲಿ ಸಂಕ್ರಾಂತಿ ಹಬ್ಬದಂದು ಎಳ್ಳು, ಬೆಲ್ಲ, ಒಣಕೊಬ್ಬರಿ, ಹುರಿಗಡಲೆ, ಹುರಿದ ಶೇಂಗಾ ಮಿಶ್ರಣ ಮಾಡಿ ಸವಿಯುತ್ತಾರೆ. ಹೆಣ್ಣು ಮಕ್ಕಳು ಮನೆ ಮನೆಗೂ ಹೋಗಿ ಎಳ್ಳು ಬೀರಿ ಈ ಹಬ್ಬ ಆಚರಿಸುತ್ತಾರೆ. ಇದೇ ಸಂದರ್ಭದಲ್ಲಿ ನಗರದ ಎಲ್ಲ ಪ್ರಮುಖರು, ಸಹಸ್ರಾರು ಜನಗಳು ಪಾಲ್ಗೊಂಡಿದ್ದರು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನ ಕಿರಣ ನ್ಯೂಸ್.
ಈಶ್ವರಾಯ ಸಂದ್ಯೋಹ ಸಂಧಿ ವಿನಾಶಕಾಯ ಶ್ರೀ ಶ್ರೀ ಸಿದ್ದರಾಮೇಶ್ವರ ಯೋಗಿ ಜಯ ಜಗದೀಶ ಬುಧವಕ್ಕೋ ಪಡೇತೋ ಪ್ರಾಪ್ನೋತೋ ಸಂಪದಹಂ. ನೀವಿಟ್ಟವರವಲ್ಲವೇ ಓ ಸಿದ್ದರಾಮ ಈ ಎಲ್ಲ ಕಣ್ಣುಗಳು, ಗಿಳಿಯ ಕೋಗಿಲೆಗಳ ಸ್ವರವೆಲ್ಲ ನಿಮ್ಮದು, ಪಂಚವಾದ್ಯ ಲಯವೆಲ್ಲ ನಿಮ್ಮದು, ಗಿಳಿಯ ಕೋಗಿಲೆಗಳ ಸ್ವರವೆಲ್ಲ ನಿಮ್ಮ, ಪಂಚವಾದ್ಯ ಮೇಳ ಲಯವೆಲ್ಲ ನಿಮ್ಮ, ವೀರ ಎಲ್ಲವೂ ನಿಮದಲ್ಲವೇ, ನೀವಿಟ್ಟ ವರವಲ್ಲವೇ ಓ ಸಿದ್ದರಾಮ, ಇಟ್ಟ ವರವಲ್ಲವೇ ಓ ಸಿದ್ದರಾಮ ಈ ಎಲ್ಲ ಕಣ್ಣುಗಳು. ಕಾಮನ ಬಿಲ್ಲಿನ ಹೂವ ಚೋಕೆಯ ಹೊಳಪೆಲ್ಲ ನಿಮ್ಮ, ಕಾಮನ ಬಿಲ್ಲಿನ ಬಣ್ಣವು ನಿಮ್ಮ, ಆ ಸೂರ್ಯ ಆ ಚಂದ್ರ ಈ ರಾತ್ರಿ ಈ ಹಗಲು, ಆ ಸೂರ್ಯ ಆ ಚಂದ್ರ ಈ ರಾತ್ರಿ ಈ ಹಗಲು ಎಲ್ಲವೇ ಓ ಸಿದ್ದರಾಮ ಈ ಎಲ್ಲ ಕಣ್ಣುಗಳು. ಈ ನಮ್ಮ ನರ ಜನ್ಮ ನೀ ಕೊಟ್ಟ ವರವು, ಸರ್ವಾಂಗ ಚೇತನ ನೀನಿಟ್ಟ ಬಲವು. ಈ ನಮ್ಮ ನರ ಜನ್ಮ ನೀ ಕೊಟ್ಟ ವರವು ಮೃಗಕರ ದೇವಗೆ. ನೀಲಕಂಧರ ನಿಗಮಗೋಚರ ಬಾಲಚಂದ್ರ ವರದಗೆ ವಾರಿದೊಲಿದನು ಹಾಲ ಸವಿದನು. ವಾರಿದೊಲಿದನು ರಾಯಗೆ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ವಾರಿಜೋದ್ಭವ ಶಿರವ ಹರಿದನು ಮಾರಹರನ ಮಹಾದೇವಗೆ. ವಾರಿಜೋದ್ಭವ ಶಿರವ ಹರಿದನು ಮಾರಹರನ ಮಹಾದೇವಗೆ. ಘೋರ ಪಾಪವ ದೂರ ಮಾಡುವ ಶೂರ ಷಣ್ಮುಖನಯ್ಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ. ಶರಣು ಜನಕ್ಕೆ ವರವನಿತ್ತನು ಪರಮ ಪಾರ್ವತಿಯರಸಗೆ. ಶರಣು ಜನಕ್ಕೆ ವರವನಿತ್ತನು ಪರಮ ಪಾರ್ವತಿಯರಸಗೆ. ನರಿಯೊಳಧಿಕವಾದ ಸನ್ನಲ ಪುರದ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ. ದೇವ ಗೌರೀಪತಿ ದೇವಿ ಸ್ಮರಾಮಿ ಸಮೂರ್ತೆ ಸಾವಧಾನಸ್ತು. ಲಗ್ನ ಸಾವಧಾನ ಪಾರ್ವತಿ ಪರಮೇಶ್ವರ ಧ್ಯಾನೋತ್ಸವ ಸಾವಧಾನ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ
ನಮಃ. बोला बोला ಏಕ ಭಕ್ತಲಿಂಗ ಹರ ಬೋಲ ಹರ.
ಮಹಾರಾಜ್ ಕಿ.
ಬೋಲಾ ಬೋಲಾ ಏಕ ಭಕ್ತಲಿಂಗ ಹರ ಬೋಲ ಹರ. ಬೋಲಾ ಬೋಲಾ ಏಕ ಭಕ್ತಲಿಂಗ ಹರ ಬೋಲ ಹರ.
ಮಹಾರಾಜ್ ಕಿ ಜೈ.
ಹರ ಹರ ಹರ.
ಪಾರ್ವತಿ ಪತಿ ಹರ ನಮಃ.